ನಾವೀಗ ಹುಬ್ಬಳ್ಳಿಯಲ್ಲಿದ್ದೀವಿ. ಒಬ್ಬ ಜನಪ್ರಿಯ ನಾಯಕನ ಬೆನ್ನು ಹತ್ತಿ ಬಂದಿದ್ದೀವಿ. ಆ ವ್ಯಕ್ತಿಯ ಜೊತೆ ಇಡೀ ದಿನ ಇರ್ತೀವಿ. ಕೇಂದ್ರ ಸಚಿವರಾಗಿರುವಂತ, ಜನಪ್ರಿಯ ನಾಯಕರು ಆಗಿರುವಂತ ಪ್ರಲ್ಹಾದ್ ಜೋಶಿ ಅವರ ಮನೆ ಕಡೆ ನಾವು ಹೊರಟಿದ್ದೇವೆ. ಹೊರಗಡೆ ಎಲ್ಲ ಮನೆ ಸುತ್ತಮುತ್ತ ಅವರ ಅಭಿಮಾನಿಗಳು ಮತ್ತು ಬಿಜೆಪಿಯ ಕಾರ್ಯಕರ್ತರು ನೆರೆದಿದ್ದಾರೆ. ಸಚಿವ ಪ್ರಲ್ಹಾದ್ ಜೋಶಿ ಅವರು ಹುಬ್ಬಳ್ಳಿಯಿಂದ ಶಿಗ್ಗಾವಿ ಕಡೆ ಅವರು ಪ್ರಚಾರ ಕಾರ್ಯದ ನಿಮಿತ್ತ ಹೊರಟಿದ್ದಾರೆ. ಜನ ಸಾಗರವೇ ಹರಿದು ಬರ್ತಾ ಇದೆ. ಇದೆಲ್ಲ ನೋಡಿದಾಗ ನಿಮ್ಗೆ ಏನ್ ಅನಿಸ್ತಾ ಇದೆ?
ಜನರ ಪ್ರೀತಿ ವಿಶ್ವಾಸವನ್ನು ನೋಡಿ ನಿಜಕ್ಕೂ ನನಗೆ ಬಹಳ ಸಂತೋಷ ಆಗ್ತಾ ಇದೆ.
ಒಂದೊಂದು ಹಳ್ಳಿಯಲ್ಲಿರುವಂತ ನಾಯಕರು, ಕಾರ್ಯಕರ್ತರ ಹೆಸರುಗಳನ್ನು ಕೂಡ ನೀವು ಜ್ಞಾಪಕ ಇಟ್ಕೊಂಡಿರ್ತಾರಲ್ವಾ, ಇದೆಲ್ಲ ಹೇಗೆ ಸಾಧ್ಯ?
ನಾನು ಬಹಳ ಸರಳವಾಗಿ ಎಲ್ಲರಿಗೂ ಅಕ್ಸೆಸಿಬಲ್, ಯಾರು ಬಂದ್ರು ನಾನು ಸಿಗ್ತೇನೆ.
ಪ್ರಜ್ವಲ್ ರೇವಣ್ಣ ವಿಚಾರದಲ್ಲಿ
ಆ ಪೆನ್ ಡ್ರೈವ್ ಹೊರಗೆ ಬಂದ ನಂತರ ಎಲ್ಲರಿಗೂ ಗೊತ್ತಾಗಿದೆ ಇದು ಸೀರಿಯಸ್ ಇಶ್ಯೂ ಇದೆ ಅಂತ. FIR ಆಗ್ಲಿಲ್ಲ, ಅರೆಸ್ಟ್ ಅಂತೂ ದೂರ ಉಳೀತು.
ರಾಸಲೀಲೆ ವಿಜುವಲ್ಸ್ ಎಲ್ಲ ಎಲ್ಲರ ಮೊಬೈಲ್ ಅಲ್ಲಿ ಹರಿದಾಡಿದ್ದು ಚುನಾವಣೆಯ ಮೇಲೆ ಏನಾದ್ರೂ, ಮತದಾನದ ಮೇಲೆ ಏನಾದ್ರೂ ಪರಿಣಾಮ ಬೀರಿದೆಯಾ ಸರ್ ಇದು?
ರೇವಣ್ಣನ ಪರವಾಗಿ ಕಾಂಗ್ರೆಸ್ನವ್ರು ಮತ ಕೇಳಿದ್ರಲ್ಲ, ಅವತ್ತಿನಿಂದ ಸಿಡಿಗಳಿದೆ.
ಒಂದು ಫ್ಯಾಮಿಲಿಗೆ ಇವರು 2,000 ರೂಪಾಯಿ ಕೊಡ್ತಾರೆ, ಆದ್ರೆ 30,000 ರೂಪಾಯಿ ಅವರು ಪೀಕ್ತಾರೆ ಅಂತ ಒಂದು ಕ್ಯಾಲ್ಕುಲೇಷನ್ ಮಾಡಿ ಹಾಕಿದ್ರು.
30,000 ಕಸ್ಕೊಳ್ಳೋದು, 2,000 ಕೊಡೋದು, ಇದು ಕಾಂಗ್ರೆಸ್ಸಿನ ನೀತಿ ಇದು.
ಸರ್, ಈ ಬಾರಿ ಕೇಂದ್ರದಲ್ಲಿ ಬಿಜೆಪಿ ಅಥವಾ NDA ಎಷ್ಟು ಸ್ಥಾನಗಳನ್ನು ಗೆಲ್ಲುವ ನಿರೀಕ್ಷೆ ಇದೆ ತಮ್ಮ ಪ್ರಕಾರ? ಲಿಂಗಾಯತರ ಇಶ್ಯೂ ಎಲ್ಲೋ ಸ್ವಲ್ಪ ಜೋಶಿ ಅವರನ್ನ ಸ್ವಲ್ಪ ಅಲಗಾಡಿಸ್ತು ಅನ್ನುವಂಥ ವಿಚಾರ ಒಪ್ಕೋತೀರಾ? ದಿಂಗಾಲೇಶ್ವರ ಇಶ್ಯೂ ಏನ್ ನಮಗೇನು ಎಫೆಕ್ಟ್ ಆಗಿಲ್ಲ ಅಂತ ಅನ್ಸುತ್ತೆ.
ಜನ ಎಲ್ಲ ನನ್ನ ಜೊತೆಗಿದ್ದಾರೆ. ಕಳೆದ ಬಾರಿಗಿಂತ ಗೆಲುವಿನ ಡಿಫರೆನ್ಸು ಬಹಳ ಜಾಸ್ತಿ ಆಗಿದೆ.